ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhakta ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 70ನೇ ಮಠವಾಗಿ ನಾನು ಇಂದು ಬಂದಿರುವಂಥದ್ದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ. ಅದುವೇ ಉಳ್ಳಾಳ ನಗರದ ಒಂದು ಉಪನಗರದಲ್ಲಿರುವಂತಹ ರಾಘವೇಂದ್ರಗಳ ಸನ್ನಿಧಿ. ಇಲ್ಲಿ ಪ್ರಾಣದೇವರು ಕೂಡ ಇಲ್ಲಿ ನೆಲೆಸಿ ಮಹತ್ತರ ಕಾರ್ಯವನ್ನ ನಡೆಸಿದ್ದಾರೆ. ಇಲ್ಲಿಯ ದರ್ಶನ ಹಾಗೂ ಪೂಜಾ ಕೈಂಕರ್ಯ ಎಲ್ಲವನ್ನ ತಿಳಿಯೋಣ ಬನ್ನಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhakta ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 78ನೇ ಮಠವಾಗಿ ಉಳ್ಳಾಳ್ ನಗರದಲ್ಲಿರುವಂತಹ, ಉಳ್ಳಾಳ್ ಉಪನಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಈ ಒಂದು ರಾಘವೇಂದ್ರ MatadaDarshana ಸಂಕಲ್ಪದ ಒಂದು ಸುಟ್ಟಾಟದಲ್ಲಿ 70ನೇ ಮಠವಾದ ಕೈ ಹಿಡಿದು ನಡೆಸಿ ಬಂದಿರುವಂತಹ ರಾಘವೇಂದ್ರ ಸ್ವಾಮಿಗಳಿಗೆ ಹಾಗೂ ಇಲ್ಲಿ ನಡೆಸಿದಂತಹ ಪ್ರಾಣದೇವರು ಹಾಗೂ ಶ್ರೀ ಭೂಸಮೇತ ಶ್ರೀನಿವಾಸ ದೇವರ ಒಂದು ದರ್ಶನವನ್ನು ಮಾಡಿ ನಾವಿಲ್ಲಿ ಪುಣ್ಯವನ್ನ ಸಂಪಾದಿಸಿ ತಾವು ಕೂಡ ಇದನ್ನು ದರ್ಶನ ಮಾಡಿದ್ದೀರಾ.
ಶ್ರೀ ಭೂಸಮೇತ
ಈ ಒಂದು ಸ್ಥಳದ ಮಹಿಮೆಯನ್ನ ಹೇಳಲಿಕ್ಕೆ ನಮ್ಮ ಆಚಾರ್ಯರಾದಂತಹ ಅವರೇ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಆಚಾರ್ಯ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ನಾವು ಈ ಮಠನ ಶ್ರೀ ಕಾಮಧೇನು ಕಲ್ಪವೃಕ್ಷ ಸೇವಾ ಟ್ರಸ್ಟ್ ಅಂತ ಹೇಳಿ ಮಾಡಿದ್ದೇವೆ. ಶಾಂತಮ್ಮ ಅಂತ ಈ ಸ್ಥಳದಲ್ಲಿ ವಾಸ ಮಾಡ್ಕೊಂಡಿದ್ರು ಅವರು. ಈಗ ಅವ್ರು ಮೈಸೂರಲ್ಲಿದ್ದಾರೆ. ಅವರು ನಮಗೆ ಈ ಒಂದು ಸೈಟನ್ನು ಕೊಟ್ಟರು, ನಾವು ಮಠ ಕಟ್ತೀರಾ ಅಂತ ಹೇಳಿ. ಸರಿ, ಅಲ್ಲಿ ನಾವೇನೋ Sankalpa ಅಂತ ಹೇಳಿ ನಮ್ಮ ಗುರುಗಳು ಸತ್ಯಾತ್ಮ ತೀರ್ಥರನ್ನು ಕೇಳಿದೆ. ಆಗ ಆಲಪ್ಪ ಸಜ್ಜನರಿಗೆ ಅನುಕೂಲ ಆಗಲಿ ಕಟ್ಟು ಅಂತಂದರು. ಸರಿ, ಇಲ್ಲಿ ಬಾವಿ ತೋರಿಸಿದ್ದೀವಿ. ಅವ್ರ ಬಾವಿ ಪೂಜೆ ಮಾಡೋದು ವಿಶೇಷ ಸನ್ನಿಧಾನ, ಬಾವಿ ವಿಶೇಷವಾಗಿದೆ ಅಂತ.
ಹೌದು.
ಆಮೇಲೆ ನಾನು ಕಟ್ಲಿಕ್ಕೆ ಶುರು ಮಾಡಿದೆ. ಹೇಗೆ ಕಟ್ಟೋದು, ನಮಗೇನು ಹೆಚ್ಚಿನ ದುಡ್ಡೇನಿಲ್ಲ, ಸರಿ ದೇವ್ರು ಏನು ಕೊಡ್ತಾನೋ ಅದ್ರಲ್ಲಿ ಕಟ್ಟೋಣ ಅಂತ ಹೇಳಿ ನಾನು Sankalpa ಮಾಡ್ಕೊಂಡಿದ್ದೆ. ದೇವ್ರು ಒಬ್ಬೊಬ್ಬರು ಒಬ್ಬೊಬ್ಬರು ಸ್ವಪ್ನದಲ್ಲಿ ಬಂದು ಒಂದೊಂದು ಒಬ್ರಿಗೆ ಜಲ್ಲಿ ಕೊಡು, ಒಬ್ರಿಗೆ ಮರಳು ಕೊಡು ಅಂತೆಲ್ಲ ಹೇಳಿದ್ರು. ಈ ರೀತಿಯಾಗಿ ತಂದು ಹಂಗೆ ಕಟ್ಟಿಸ್ದೆ. ಸರಿ, ಸೈಟ್ ನೋಡ್ಲಿಕ್ಕೆ ಬಂದಾಗ 2 ಕಲ್ಪವೃಕ್ಷ ತೆಂಗಿನ ಮರ ಇತ್ತು. ಸೊ ಹಾಗಾಗಿ ಇದಕ್ಕೆ ಕಲ್ಪವೃಕ್ಷ ಸೇವಾ ಟ್ರಸ್ಟ್ ಅಂತ ಇಟ್ಟೆ.
ಹೌದು.
ಆಮೇಲೆ ನಮ್ಮ ಮನೆಗೆ ಹಸುಗಳೆಲ್ಲ ಇದೆ, ಸೊ ಇಲ್ಲೂ ಹಸುಗಳೆಲ್ಲ ಇಟ್ಕೊಂಡಿದ್ದೀವಿ. ಆದ್ದರಿಂದ ಒಂದು ಕಾಮಧೇನು ಅಂತ ಹೇಳಿ 2 ಟ್ರಸ್ಟ್ ಮಾಡಿಕೊಂಡು, ಒಂದು ರಿಲಿಜಿಯಸ್ ಟ್ರಸ್ಟು, ಒಂದು ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿ ಒಂದು 80G exemption ಕೊಡುವಂಗೆ ಡೋನರ್ಸ್ಗೆ ಅದು ಮಾಡ್ಕೊಂಡಿದ್ದೆ. ಆಮೇಲೆ ಬಂದೆ, ನಾನು ನಮ್ಮ ಗುರುಗಳನ್ನ ಕೇಳಿದೆ, ಸ್ವಾಮಿ ಹಿಂಗೆ ಪ್ರತಿಷ್ಠೆ ಮಾಡ್ಕೊಂಡು ಅಲ್ಲಿ ಮಾಡೋದು. ಅವ್ರ ಪ್ರತಿಷ್ಠಾಪನೆ ಒಂದು 3 ದಿನ ಇದೆ ಅನ್ಬೇಕಾದ್ರೆ, ರಾಯರ್ ಪ್ರತಿಷ್ಠೆ ಮಾಡಬೇಕು ಅಂದ್ಕೊಂಡಿದ್ದೆ, ನಾನು ರಘೋತ್ತಮ ತೀರ್ಥ ಮೃತ್ತಿಕೆನೂ ಇಡ್ತೀನಿ ಅಂತಂದರು. ರಘೋತ್ತಮ ತೀರ್ಥರು ಅಂತ ಹೇಳಿ ತಿರುಕೋಯಿಲರು ಇದ್ದಾರೆ, ವಿಶೇಷ ಸನ್ನಿಧಾನ ಅವರು, ಉತ್ತರಾದಿ ಮಠದವರು, ಬಹಳ ದೊಡ್ಡ ವ್ಯಕ್ತಿಗಳು, ರಾಯರಿಗಿನ ದೊಡ್ಡವರು ಅವರು ಪೂರ್ವದಲ್ಲಿ, ಅವರಾದಮೇಲೆ ಬಂದವರು. ಆದ್ದರಿಂದ ಅವ್ರದ್ದು ಮೃತಿಕೆ ತಂದಿಡ್ತೀನಪ್ಪ ಅಂದರು. ಅವಶ್ಯ ಸ್ವಾಮಿ ಅಂದೆ. ಅವ್ರಿಗೂ ಪ್ರಣಮತ್ ಕಾಮಧೇನುಂಚ ಅಂತ ಅವ್ರಿಗೆ ಹೆಸರು. ಇಲ್ಲಿ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಇಬ್ಬರು ಹೆಸರಲ್ಲೂ ಕಾಮಧೇನುವೇ ಕಾಮಧೇನುವೆ ಅನ್ನೋದು ಇದ್ದೇ ಇದೆ. ಆ ಉದ್ದೇಶಕ್ಕೆ ಇದಕ್ಕೆ ಕಾಮಧೇನು ಸೇವಾ ಟ್ರಸ್ಟ್ ಅಂತಲೇ ಮಾಡಿದ್ವಿ. ಇಲ್ಲಿ ಬರೋ ಭಕ್ತರುಗಳ ಭಾಳ ಅನುಕೂಲ ಆಗಿದೆ. ಎಲ್ಲರಿಗೂ ಅವ್ರವ್ರ ಭಕ್ತರೆಲ್ಲ ಬಂದು ಇಲ್ಲಿ ಏನೇನೋ ಪ್ರಾರ್ಥನೆ ಮಾಡ್ಕೋತಾರೆ. ಕೇವಲ 1 ವರ್ಷ 6 ತಿಂಗಳಲ್ಲಿ ಇಷ್ಟು ಅಭಿವೃದ್ಧಿ ಆಗಿದೆ ಅಂದರೆ ರಾಯರ ವಿಶೇಷ ಸನ್ನಿಧಾನ ಇರೋದೇ ಸಾಕ್ಷಿ ಅದಕ್ಕೆ.
ಹೌದು.
ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ಲ ಅಂದವ್ರಿಗೆ ಮಕ್ಕಳಾಗಿದೆ. ಎಲ್ಲ ಬಂದು ಪತ್ರ ಬರೆದು ಹಾಕ್ತಾರೆ ಇಲ್ಲಿ. ಪತ್ರ ಬರೆದು ಹುಂಡಿಗೆ ಹಾಕ್ಬಿಟ್ಟು, ಸ್ವಾಮಿ ನನ್ನ ಸಂತಾನ ಆಗಿಲ್ಲ, ನನ್ನ ತಂದೆಗೆ ಹುಷಾರಿಲ್ಲ, ನನ್ನ ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ. ಒಂದು ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ಇನ್ನೊಂದು ಪತ್ರ ಬಂದಿರುತ್ತೆ. ಅಲ್ಲಿ ನೋಡಿದ್ರೆ ನನಗೆ ಸಂತಾನ, ನಾನು ಗರ್ಭಿಣಿ ಆಗಿದ್ದೇನೆ ಅಂತೆಲ್ಲ. ಹೀಗೆಲ್ಲ ಅವ್ರವ್ರಿಗೆ ಅನುಕೂಲ ಆಗಿದೆ. ಒಂದೊಂದು ವಸ್ತುಗಳಲ್ಲೂ ಒಬ್ಬೊಬ್ಬರು ರಾಯರು ಪ್ರೇರಣೆ ಮಾಡೇ ಕಳಿಸಿರೋದು ಇಲ್ಲಿಗೆ.
ಖಂಡಿತ.
ಒಂದು ಗಡಿಯಾರ ಆಗಲಿ, ಒಂದು ರಥ ಆಗಲಿ, ಒಂದು ಬೆಳ್ಳಿ ಕವಚ ಆಗಲಿ, ಕೇವಲ 1 ವರ್ಷ 6 ತಿಂಗಳಲ್ಲಿ 3 ಅಂತಸ್ತು ಮಾಡಿ ಬೆಳಿಬೇಕಾದ್ರೆ ನಾನು ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ಇಲ್ಲದೆ ಆಗಿಲ್ಲ. ಆದರೆ ದಾನಿಗಳು ಸಹಕಾರ ಮಾಡಿದ್ದಾರೆ. ಶಾಂತಮ್ಮ ಅವರು ಕೊಟ್ಟ ಕಾಲ ಅವರು ಕೊಟ್ಟಿದ್ದು ಅವ್ರಿಗೂ ಶ್ರೇಯಸ್ಸಾಗಲಿ, ಅವ್ರ ಕುಟುಂಬದವ್ರಿಗೆ. ಅವರು ಒಬ್ಬರು ಕೊಟ್ಟಿದ್ದಕ್ಕೆ, ತ್ಯಾಗ ಮಾಡಿದ್ದಕ್ಕೆ ಲಕ್ಷ ಲಕ್ಷ ಭಕ್ತರಿಗೆ ಅನುಕೂಲ ಆಗಿದೆ, ಸಾವಿರಾರು ವರ್ಷ ಅನುಕೂಲ ಆಗುತ್ತೆ.
ಕರೆಕ್ಟ್.
ಈ ಒಂದು ದಿನದಲ್ಲಿ ಅವ್ರು ಒಂದೇ ಒಂದು ತ್ಯಾಗ ಮಾಡಿದ್ದು, ಒಂದು ತನ್ನ ಸೈಟನ್ನು ದಾನ ಮಾಡಿದ್ರು. ಇದಕ್ಕೆ ಅವ್ರ ಮಗ ಚಂದನ್ ಅಂತ, ಅವು ಯಾವ ಪ್ರತಿಬಂಧನೂ ಮಾಡದಿದ್ದಂಗೆ ಅಮ್ಮ ಕೊಟ್ಬಿಡಮ್ಮ ಮಠಕ್ಕೆ ಅಂತ ಹೇಳಿ ದಾನ ಮಾಡಿದ್ದಾರೆ. ಆ ರೀತಿ ದಾನ ಮಾಡಿದ್ದು ಹಿಂಗೆಲ್ಲ ಭಕ್ತರಿಗೆ ಅನುಕೂಲ ಆಗಿದೆ. ಬಹಳ ಜನ ಭಕ್ತರುಗಳು ತುಂಬ ಕಷ್ಟ ಕಾರ್ಪಣ್ಯ ಅಂತ ಬಂದ್ರೆ ಯಾರ ಮುಂದೆ ಬೇಡ್ಕೋಬೇಕು. ಹಾಡಿದರೇನ ಒಡೆಯನ ಆಡುವೆ, ಬೇಡಿದರೇನ ಒಡೆಯನ ಬೇಡುವೆ ಅಂತ ದೇವ್ರನ್ನ ಬಂದು ಕೇಳ್ಕೊತಾರೆ. ಆ ಕೇಳ್ಕೊಂಡಿದ್ದೇ ವಿಶೇಷವಾಗಿ ಎಲ್ಲರಿಗೂ ಅನುಕೂಲ ಆಗಿ ಎಲ್ಲ ಅವರವ್ರ ಕಷ್ಟಗಳ ತೊಂದರೆ ಪರಿಹಾರ ಆಗಿ ಬಹಳ ಅನುಕೂಲ ಆಗಿದೆ. ಆದ್ದರಿಂದ ಈ ಸ್ಥಳದಲ್ಲಿ ಒಂದು ಪ್ರಾಣದೇವರು, ಆ ಪ್ರಾಣದೇವರು ಬಹಳ ಪ್ರಾಚೀನ ಪ್ರಾಣದೇವರು, 300 ವರ್ಷದ ಹಳೆ ಪ್ರಾಣದೇವರು. ಇವಾಗ ಕವಚ ಹಾಕ್ಬಿಟ್ಟಿದ್ದೀವಿ, ಗೊತ್ತಾಗೋದಿಲ್ಲ. ಬೇರೆ ಕವಚ ಇಲ್ದಿರೋ ಫೋಟೋ ಇದೆ.
ಸರಿ.
ಅಲ್ಲಿ ಸತ್ಯಬೋಧರ ಕಾಲದಲ್ಲಿ ಅಂತ ಸತ್ಯಬೋಧರು ಅಂತ ಅವ್ರು ಉತ್ತರಾದಿ ಮಠದ ಸ್ವಾಮಿಗಳು, ಅವ್ರ ಕಾಲದ ಪ್ರಾಣದೇವರು ಅಂತ ಹೇಳ್ತಾನೆ. ಬಳ್ಳಾರಿ ಹತ್ರ ರಾಯದುರ್ಗ ಅಂತ ಇತ್ತು, ಅಲ್ಲಿದ್ದಿದ್ದ ಪ್ರಾಣದೇವರು. ಅಲ್ಲಿ ತಂದು ವಿಶೇಷ ಸನ್ನಿಧಾನ ಗುರುಗಳ ಅನುಗ್ರಹದಿಂದ ಅವರೇ ಕೊಟ್ಟರು ನಮಗೂ. ಆದ್ದರಿಂದ ಆ ಬಲದಿಂದನೇ ಇಲ್ಲಿ ವಿಶೇಷ ಎಲ್ಲರಿಗೂ ಅನುಕೂಲ ಆಗ್ತಾಯಿದೆ. ನಮ್ಮ ಗುರುಗಳು ಇಲ್ಲ ಬರೀ ರಾಯರ ಪ್ರತಿಷ್ಠೆ, ನಾನು ಮಂತ್ರಾಲಯದಲ್ಲಿ ಬರೀ ರಾಯರ ಬೃಂದಾವನ ಇದೆ, ರಾಯರು ಮಾತ್ರ ಮಾಡ್ತೀನಿ ಅಂತಂದಿದ್ದೆ. ನಮ್ಮ ಗುರುಗಳು ಇಲ್ಲ ಇಲ್ಲ ಪ್ರಾಣದೇವರಾಗಬೇಕು ಅಂದರು. ಆಮೇಲೆ ಹರಿವಾಯು ಗುರುಗಳಾಗಬೇಕು ಅಂದರು. ಅದಕ್ಕೆ ಸರಿ ನಮ್ಮ ಕುಲದೇವರು ಅಂತೇಳಿ ಶ್ರೀ ಭೂ ಸಮೇತ ಶ್ರೀದೇವಿ ಭೂದೇವಿ ಅಲ್ಲೇ ಕೆತ್ತಿದ್ದಾರೆ. ಅಲ್ಲಿ ಶ್ರೀ ಭೂ ಶ್ರೀನಿವಾಸ.
ಶ್ರೀನಿವಾಸ ದೇವರು
ಆಮೇಲೆ ಒಂದು ಪ್ರಾಣದೇವರ ಮೇಲೆ ಒಂದು ಬೆಳ್ಳಿ ವಿಗ್ರಹ ಇದೆ, ಅದು ನರಸಿಂಹದೇವರ ವಿಗ್ರಹ, ಅದು ಪ್ರತಿಮೆ. ಆ ಪ್ರತಿಮೆಯನ್ನು ವಿಶೇಷ ಸನ್ನಿಧಾನದಲ್ಲಿ ಪ್ರಾಚೀನ ಪ್ರತಿಮೆ, ನಿಂತಿರೋ ನರಸಿಂಹದೇವರು ಎಲ್ಲೂ ಇಲ್ಲ, ಕೂತಿರೋ ಲಕ್ಷ್ಮೀ ನರಸಿಂಹ ಇದು ಬರೀ ಅಂತ ನಿಂತಿರೋ ನರಸಿಂಹದೇವರು ಇದ್ದಾರೆ. ಆಯಿತಾ. ಆ ನರಸಿಂಹದೇವರ ವಿಶೇಷ ಸನ್ನಿಧಾನ, ಆ ಪ್ರಾಣದೇವರ ವಿಶೇಷ ಸನ್ನಿಧಾನ, ರಾಯರು ರಘುತ್ತಮರು ಇಬ್ಬರು, ಒಬ್ಬರು ಸ್ವಾಮಿಗಳಿದ್ರೇ ವಿಶೇಷ ಅನುಗ್ರಹ ಇರುತ್ತೆ ಅಂಥದ್ದು. ಇಬ್ಬಿಬ್ಬರು ಸ್ವಾಮಿಗಳು ಒಂದೇ ಬೃಂದಾವನದಲ್ಲೇ ಇದ್ದಾರೆ, ಮಹಾಜ್ಞಾನಿಗಳು. ಅವ್ರು ಒಂದೇ ಬೃಂದಾವನದಲ್ಲಿ ಕೂತಿದ್ದು ಎಲ್ಲ ಭಕ್ತರಿಗೆ ಅನುಕೂಲ ಮಾಡ್ತಿದ್ದಾರೆ. ಇವರೆಲ್ಲ ವಿಶೇಷವಾಗಿ ಅವರು ತಗೊಂಡು ಇವರೆಲ್ಲ ವಿಶೇಷವಾಗಿ ಸೇವಾ ಮಾಡ್ತಾ ಇದ್ದಾರೆ ಬಂದು. ನಮ್ಮ ರಂಗಣ್ಣಾಚಾರು, ವರದಾಚಾರು ಇವರೆಲ್ಲ ಎಲ್ಲ ನಿಂತು ನಡೀತಿರೋದು. ನಮ್ಮ ಒಬ್ಬನ ಕೈಯಲ್ಲಿ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಯಿತಾ.
ಸಾಧ್ಯ ಇಲ್ಲ,
ರಾಯರೇ ಅವ್ರನ್ನೆಲ್ಲ ಕಳಿಸ್ಕೊಡ್ತಾರೆ.
ಕಲಿಸೋದು
ಅವ್ರಲ್ಲಿ ನಿಂತು ಒಬ್ಬರಲ್ಲಿ ನಿಂತು ಆಡುವನು, ಮತ್ತೊಬ್ಬರಲ್ಲಿ ಬೇಡುವನು, ನೋಡುವನು, ನೀಡುವನು, ಮಾತಾಡುವನು ಅಂತ ಹೇಳ್ದಂಗೆ ಜಗನ್ನಾಥದಾಸರು ಹೇಳ್ದಂಗೆ ದೇವರೇ ಒಬ್ಬೊಬ್ಬರಲ್ಲಿ ನಿಂತು ನಿಂತು ಮಾಡಿಸ್ತಾರೆ. ಒಬ್ಬೊಬ್ಬರು ನನ್ನ ಕೈಲಾಗಿ ಸ್ವಾಮಿ ನಾ ಇತ್ತನ್ನು ಕೊಡ್ತೀನಿ, ನಾ ಇತ್ತನ್ನು ಕೊಡ್ತೀನಿ ಅಂತ ಇದ್ದಾರೆ. ಯಾರು ಏನು ಕೊಡ್ತಾರೋ ಅಷ್ಟರಲ್ಲಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಹೊರತು ನಾವು ಹೆಚ್ಚಿನ ವಿಚಾರಕ್ಕೆ ನೀ ಇಂಥದ್ದೇ ಕೊಡಬೇಕು ಅಂತ ಯಾರನ್ನೂ ತೊಂದರೆ ಕೊಡದೇ ಇದ್ದಂಗೆ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸ್ವೀಕಾರ. ಹೌದು, ಖಂಡಿತ
ಅದು ನಿತ್ಯ ಹಸ್ತೋದಕ ಪೂಜಾದಿಗಳೆಲ್ಲ ನಡೀತಾ ಇದೆ. ಅದಂದ್ರೆ ವಿಶೇಷ ನಮ್ಮ ಗುರುಗಳು ಬಾಳಗಾರ್ ಶ್ರೀನಿವಾಸಾಚಾರ್ಯ ಅಂತ ನಮ್ಮ ಗುರುಗಳು, ಅವ್ರು ಹೇಳ್ಕೊಟ್ಟು ಎರಡು ಅಕ್ಷರ ನಾವು ಗೊತ್ತಿರೋ ವಿಷಯದಲ್ಲಿ ನಾವು ಪೂಜೆ ಮಾಡ್ತೀವಿ. ಬಾಳಗಾರ ಆಚಾರ ಅನುಗ್ರಹದಿಂದ ನಾವು ಇಷ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ, ಆಯಿತಾ. ಸತ್ಯಾತ್ಮ ತೀರ್ಥನ ಅನುಗ್ರಹ, ರಾಯರ ಅನುಗ್ರಹ, ಸತ್ಯಧ್ಯಾನರು ರಾಯರಂಥ ಮಹಾಜ್ಞಾನಿಗಳ ಅನುಗ್ರಹದಿಂದ ನಾವು ಈ ಹಂತಕ್ಕೆ ಬಂದಿದ್ದೀವಿ. ಹೀಗೆ ಇಲ್ಲಿ ನಾವು ಏನು ನಡೀತಿದೆಯೋ ಅದರಿಂದ ಬಂದ ಭಕ್ತರಿಗೆಲ್ಲ ಅನುಕೂಲ ಆಗಲಿ. ಇನ್ನೇನು ಹೆಚ್ಚಿನ ನಮಗೇನು ಅಪೇಕ್ಷೆ ಇಲ್ಲ, ಏನಿಲ್ಲ. ಇಟ್ಟರೆ ಸಂಸ್ಥೆ ಸಾವಿರಾರು ವರ್ಷ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ ಹೊರತು ನಾವೇನು ಹೋಗ್ತಾ ತೊಗೊಂಡು ಹೋಗೋದು ಏನೂ ಇಲ್ಲ. ಅದರಿಂದ ಆ ಉದ್ದೇಶದಿಂದ ಇಲ್ಲಿ ಮಠ ಮಾಡಿದ್ದೀವಿ ಅಂತ ಅವರು ಕೊಡ್ತೀನಿ ಅಂದರು, ಶಾಂತಮ್ಮನವ್ರು ಕೊಡ್ತೀನಿ ಅಂದರು, ನಮ್ಮ ಗುರುಗಳು ಸತ್ಯಾತ್ಮ ತೀರ್ಥರು ಅವರು ಅವಶ್ಯ ಮಾಡು ಅಂದರು. ಅದರಂತೆ ಸಜ್ಜನರಿಗೂ ಅನುಕೂಲ ಆಯಿತು. ಬಂದು ಭಕ್ತರೆಲ್ಲ ಅವ್ರವ್ರ ಕಷ್ಟ ಕಾರ್ಪಣ್ಯ ಹೇಳ್ಕೊಂಡು ಅವ್ರವ್ರಿಗೂ ಅನುಕೂಲ ಆಗ್ತಾಯಿದೆ. ನಮ್ಗೆ ಅದೇ ಸಂತೋಷ, ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತೇಳಿ. ಅದು ಹರಿವಾಯುಗಳ ಪ್ರೀತಿ ಆಗಲಿ, ಯಾವ ಥರದ ಆಸೆ ಆಕಾಂಕ್ಷೆ ಬರದೇ ಇದ್ದಂಗೆ ನಮ್ಗೆ ಹರಿವಾರು ಪ್ರೀತಿ ಆಗಲಿ ಅಂತ ಹೇಳಿ ಕೇಳಿಕೊಂಡು ಎರಡು ವಾಕ್ಕುಸುಮವನ್ನು ರಾಯರ ಪಾದಕ್ಕೆ ಅರ್ಪಣೆ ಮಾಡಿದ್ವಿ. ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ನಮಃ.
ಖಂಡಿತ. ಈ ಒಂದು ಮಠ ಕಟ್ಟೋದು ಅಂದ್ರೆ ಸಾಮಾನ್ಯದಿಲ್ಲ, ಅಂದ್ರೆ ಪ್ರೇರಣೆ ಕೂಡ ಅವರಿಂದಾನೇ ಆಗ್ಬೇಕು.
ಈ ಒಂದು ಸ್ಥಳ ಅಂದ್ರೆ ನಾವು ಈ ಒಂದು ಕಟ್ಲಿಕ್ಕೆ ನಾವು ಮನುಷ್ಯರು ಪಾಲುದಾರಾಗಿರ್ಬೋದು, ಆದ್ರೆ ಈ ಸ್ಥಳ ಇದೆಯಲ್ಲ, ಆ ಸ್ಥಳ ಅನ್ನೋದು ದೇವ ನಿಶ್ಚಿತ ಆಗಿರುತ್ತೆ. ಸಾಮಾನ್ಯವಾಗಿ ಆ ಸ್ಥಳ ಒಂದು ಆ ಪುಣ್ಯ ಪಡ್ಕೊಂಡಿರುತ್ತೆ. ಅದಕ್ಕೋಸ್ಕರ ಆ ಶಾಂತಾನಮ್ಮರು ನೆಲೆಸಿದಂತಹ ಸ್ಥಳವನ್ನೇ ಬಿಟ್ಟು ಆ ಇನ್ನಷ್ಟು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಸೇವೆ ಆಗ್ಬೇಕು, ರಾಯರ ಸೇವೆ ಆಗ್ಬೇಕು, ಮತ್ತಷ್ಟು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಆ ಸ್ಥಳವನ್ನ ತ್ಯಾಗ ಮಾಡಿದ್ರಲ್ಲ, ಅದು ಉತ್ತಮವಾದದ್ದು. ಪ್ರತಿ ಒಂದು ಒಬ್ಬರ ಒಂದು ಯಾರು ಈ ಮೆಟ್ಟಿಲೊಳಗೆ ತುಳಿತಾರೋ ಪ್ರತಿ ಒಂದು ಪುಣ್ಯ ಅವ್ರಿಗೆ 1% ಹೋಗ್ತಾ ಇರುತ್ತೆ. ಅಂತ ಜನ್ಮ ಜನ್ಮದ ಒಂದು ಪುಣ್ಯ ಅವ್ರಿಗೆ ಹೋಗ್ತಾ ಇರುತ್ತೆ.
ಅವ್ರ ವಂಶಕ್ಕೆ, ಅವ್ರ ಕುಟುಂಬಕ್ಕೆಲ್ಲ ದೇವರ ಶ್ರೇಯಸ್ ಕೊಡಲಿ.
ಖಂಡಿತ ಹೌದು. ಯಾಕಂದ್ರೆ ಪುಣ್ಯ ದಾನ ಮಾಡೋದು ಅಂದ್ರೆ ಭೂಮಿ ದಾನ ಮಾಡೋದು ಸಾಮಾನ್ಯದಲ್ಲ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟಿರ್ತಾರೆ, ಮತ್ತೆ ಆ ಭೂಮಿ ಅನ್ನೋದು ಅವ್ರ ಪಿತ್ರಾರ್ಜಿತವಾಗಿ ಬಂದಿರುತ್ತೋ ಇಲ್ಲ ಅವರೇ ಸಂಪಾದಿಸಿರ್ತಾರೋ, ಭೂಮಿ ದಾನ ಮಾಡಕ್ಕಿಲ್ಲ
ಅದು ಎಲ್ಲ ಅಭಿಮಾನ ಬಿಡ್ಬೋದು, ಭೂಮಿ ಮೇಲೆ ತನ್ನ ಮನೆ ಮೇಲೆ ಅಭಿಮಾನ ಬಿಟ್ಟು ಕೊಡಬೇಕು. ದಾನ ಅಂದರೆ ಯಾವಾಗಲೂ ಅಭಿಮಾನ ಬಿಟ್ಟು ಕೊಡಬೇಕು. ಹುಂಡಿಗೆ ಹಾಕ್ಬೇಕಾದ್ರೆ ಜೋಬಲ್ಲಿರೋದು ಎಣಿಸಿ ನೋಡಿ ಅದ್ರಲ್ಲಿ ಯಾವ್ದು ಕಮ್ಮಿ ಅದನ್ನು ತೆಗೆದು ಹಾಕ್ತಾರೆ.
ಆಗ್ತೀವಿ.
ಅಂಥದ್ದು ಈ ಭೂಮಿನ ದಾನ ಕೊಡಬೇಕು ಅಂದರೆ ಮಹಾಪುಣ್ಯ, ಅದು ಜನ್ಮಾಂತರ ಪುಣ್ಯ ಇರುತ್ತದು.
ಮಹಾಪುಣ್ಯ ಅದು ಯಾರಿಗೂ ಬರಲ್ಲ, ಅದು ಬಂದಿರೋದು ಅವ್ರಿಗೆ ಪುಣ್ಯ. ಸೊ ಅಂತಹ ಒಂದು ಕಾರ್ಯದಲ್ಲಿ ಈ ಒಂದು ಮಠದಲ್ಲಿ ನಿಂತು ನಾನು ಇವತ್ತು ಈ ಒಂದು ದರ್ಶನವನ್ನು ಪಡೆದು ಪುನೀತನಾಗಿದ್ದೇನೆ. ತಾವು ಕೂಡ ಇಲ್ಲಿ ದರ್ಶನ ಪಡೆದು ಪುನೀತರಾಗಿ ಅಂತ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ರಾಘವ ಪದ ಕಮಲ ಭೃಂಗ ರಾಘವೇಂದ್ರ ಸದ್ಗುರು. ರಾಘವ ಪದ ಕಮಲ ಭೃಂಗ ರಾಘವೇಂದ್ರ ಸದ್ಗುರು. ರಾಗದ್ವೇಷಾದಿ ಕಳೆವ ರಾಗದ್ವೇಷಾದಿರಹಿತ ರಮ್ಯಗಾತ್ರ ಮದ್ಗುರು. ರಾಘವ ಪದ ಕಮಲ ಭೃಂಗ ರಾಘವೇಂದ್ರ ಸದ್ಗುರು.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂದ್ರೆ ಎಷ್ಟು ಜನ್ಮಗಳು ಸಾಲದು.
ಹಾಂ,
ಆದ್ರೂ ನಮಗೆ ಇರುವಂತಹ ಈ ಒಂದು ಮನುಷ್ಯ ಜನ್ಮ ಎರಡು ಕೈಯಲ್ಲಿ ಕೈ ಮುಗಿದು ಕೊಟ್ಟಿರುವಂತಹ ಬಾಯಲ್ಲಿ ರಾಯರ ನಾಮ ಹೇಳುತ್ತಾ ನಮಗೆ ಮಾಡಿದಂತಹ ಅನುಭವಗಳನ್ನ, ನಮಗಾದಂತಹ ಅನುಭವಗಳನ್ನ ರಾಯರು ಮಾಡೇ ಇರ್ತಾರೆ.
ಹೌದು ಹೌದು, ಹ್ಞೂ,
ಕೆಲವೊಂದು ಅಗೋಚರವಾಗಿರುತ್ತೆ, ಒಂದು ಗೋಚರವಾಗಿರುತ್ತೆ.
ಗೋಚರವಾಗಿರುತ್ತೆ. ಹೌದು,
ಆ ಒಂದು ಗೋಚರವಾದ ನಮಗೆ ಮಾತ್ರ ಗೊತ್ತಿರುತ್ತೆ, ಅಗೋಚರವಾದ ರಾಯರು ನಡೆಸ್ತಾನೆ ಇರ್ತಾರೆ.
ಹ್ಞೂ,
ನಾವ್ ಅನ್ಕೋತೀವಿ ನಾವೇನು ನಮ್ಗೇನು ಆಗಿಲ್ಲ ಆಗಿಲ್ಲ ಅನ್ಕೋತೀವಿ, ದೊಡ್ಡ ದೊಡ್ಡ ಮಾಡ್ತಾ ಇರ್ತಾರೆ, ನಮ್ಗೆ ಗೊತ್ತಾಗಲ್ಲ.
ಆಗಿಲ್ಲ. ಹೌದು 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 ಹೌದು, ಹ್ಞೂ, ಹೌದು.
ಕಣ್ಮುಂದೆ ಆಗಿದ್ ಮಾತ್ರ ಗೊತ್ತಾಗುತ್ತೆ. ಅಂತಹ ಒಂದು ಅನುಭವ ನೀವೇನ್ ಹೇಳಕ್ಕಿದೆ?
ನಮಸ್ಕಾರ ಸರ್, ನನ್ನ ಹೆಸರು ಚೂಡಾಮಣಿ ಅಂತ. ನಾನು ರಿಟೈರ್ಡ್ ಡೆಪ್ಟಿ ತಹಶೀಲ್ದಾರ, ರೆವಿನ್ಯೂನಲ್ಲಿ ಕೆಲಸ ಮಾಡಿದ್ದು. ನಾನು ಭಾಳ ಚಿಕ್ಕಂದಿನಿಂದನೂ ನಮ್ಮದು ನೇಟಿವ್ ಬಂದು ಮೈಸೂರು.
ಹ್ಮ್
ಅಲ್ಲಿ ಮಠ ಇದೆ ಸುಬ್ರಾಯಂಕೆರೆ ಹತ್ರ, ಅಲ್ಲಿ ಹೋಗಿ ನೋಡಿ, ಒಂದು ಹಳೆಯ ಮಠ ಅದು.
ಹೌದು, ಖಂಡಿತ.
ನಾವು ಸ್ಕೂಲ್ಗೆ ಹೋಗುವಾಗ ಪೂರ್ತಿ ನಾವು ದಿನ ಹೋಗುವಾಗ ಪೂರ್ತಿ ಪ್ರದಕ್ಷಿಣೆ ಹಾಕ್ಕೊಂಡು ಮಂತ್ರಾಕ್ಷತೆ ಯಾವಾಗಲೂ ತಲೆ ಮೇಲೆ ಇರೋದು ನಂದು.
ಹ್ಮ್
ರಾಯರು ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು.
ಹ್ಮ್
ಹಾಗೇನೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಇಷ್ಟ ಇದ್ದರೂ ಹೋಗೋಕ್ಕಾಗಿರಲಿಲ್ಲ. ಆಮೇಲೆ ನಾವು ನಮ್ಮದು ವಿವಾಹ ಆದಮೇಲೆ ಅಲ್ಲಿ ಧರ್ಮಸ್ಥಳ ಮತ್ತು ರಾಯರ ಮಂತ್ರಾಲಯಕ್ಕೆ ಹೋಗಿದ್ವಿ.
ಹಾ ಹ್ಮ್
ಅಲ್ಲೇನಾಯಿತು, ಅಲ್ಲಿ ಹನುಮಂತನ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ತುಂಬ ರಶ್ ಇತ್ತು.
ಹೌದು.
ಅಲ್ಲಿ ಮೇಲೆ ನಿಂತಿದ್ದೆ ನಾನು.
ಹ್ಮ್
ಮೇಲೆ ನಿಂತಿದ್ದು ಇಲ್ಲಿಂದನೇ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಅದು ಹೇಗಾಯಿತು ಅಂದರೆ, ರಾಯರ ಬಲಗಡೆಯಿಂದ ತುಳಸಿ ಹಾರ ಆರಾಮಾಗಿ ಹಿಂಗೆ ಬಿತ್ತು.
ಹ್ಮ್ ನಿಮ್ಮ ಪಾಡ್ ನೀವು ಪ್ರಾಣದೇವ್ರ ಹತ್ರ ಇದ್ದೀರಾ, ನಿಮ್ಗೆ ಅಲ್ಲಿ ಹಾರ ಆಗುತ್ತೆ.
ಹಾರ ಬಿತ್ತು. ಮೊದಲಿಂದನೂ ರಾಯರ ದೇವಸ್ಥಾನಕ್ಕೆ ಹೋಗೋದು ಅಭ್ಯಾಸ ನನಗೆ, ನನ್ನ ಕೈಲಾಗಿದ್ದ ಸೇವೆ ಮಾಡೋದು ಅಭ್ಯಾಸ, ಎಷ್ಟಾಗುತ್ತೋ ಅಷ್ಟು.
ಹೌದು,
ಬಟ್ ಇಲ್ಲಿ ಏನಾಯಿತು, ಅಲ್ಲೊಂದು ಪ್ಲೇಸ್ ಇದೆ, ಅಲ್ಲಿ ಮಠ ಕಟ್ತೀವಿ ಅಂತ ಎಲ್ಲಿ ಕಾಂಟ್ರಿಬ್ಯೂಷನ್ ಎಲ್ಲ ಕಲೆಕ್ಟ್ ಮಾಡಿದರು.
ಸರಿ.
ಬಟ್ ಅದೇನಾಯಿತು, ಆಗಲೇ ಇಲ್ಲ ಅದು.
ಹ್ಮ್ ಹ್ಮ್
ಅವಾಗ ನಮಗೆ ಬೇಜಾರಾಗ್ತಾ ಇತ್ತು, ಯಾಕೆಂದರೆ ಇಲ್ಲಿಂದ ಎಲ್ಲ ದೂರ ದೂರ ಇದೆ ಮಠಗಳು, ಇಲ್ಲಿ ಇದ್ದಿದ್ದಿಲ್ಲ.
ಹೌದು ಹೌದು. ಇದು ಬಿಟ್ರೆ ನಿಮ್ಗೆ ಇದತ್ರ ನಾಗರಬಾವಿ,
ಇದು ನಾಗರಬಾವಿ ಹತ್ರ ಒಂದಿದೆ. ಅದಕ್ಕೆ ಕೆಂಗೇರಿ ಹತ್ರ ಇದೆ, ಅಲ್ಲಿಗೆ ಹೋಗ್ತಾಯಿದ್ರು.
ಕೆಂಗೇರಿ, ನಾಗರಬಾವಿ.
ಕಾಮಧೇನು ಕ್ಷೇತ್ರ ಇದೆ, ಅಲ್ಲೂ ಬರೆದು ಎಲ್ಲ ಬುಕ್ಗಳು ಕೊಟ್ಟಿದ್ದೀನಿ ನಾನು.
ಹೌದು.
ಇಲ್ಲೆಲ್ಲೂ ಇಲ್ವಲ್ಲ ಅಂತ ಅಂದ್ಕೊಳ್ತಿದ್ದೆ.
ಹ್ಮ್
ಆಮೇಲೆ ಅಲ್ಲಿ ಕಟ್ತಾರೆ ಅಂದಮೇಲೆ ಖುಷಿ ಆಯಿತು, ಕಾಂಟ್ರಿಬ್ಯೂಷನ್ ಎಲ್ಲ ಕಲೆಕ್ಟ್ ಮಾಡಿದ್ರು ಖುಷಿ ಇತ್ತು.
ಹ್ಮ್
ಅದಾಗಲಿಲ್ಲ ಕಾರಣ ಅಂತದ್ರಿಂದ.
ಹ್ಮ್
ಬಟ್ ಮತ್ತೆ ತಿರ್ಗಾ ಏನಾಯಿತು, ಇಲ್ಲಿ ಶುರು ಆಯಿತು.
ಹ್ಮ್
ಇಲ್ಲೂ ಶುರು ಆದಮೇಲೆ ಇದು ತುಂಬ ಪ್ರಗತಿಯಲ್ಲಿ ಬರ್ತಾ ಬಂತು.
ರಾಯರ ಮಹಿಮೆ, ಅನುಭವ, ಪವಾಡ ಹೇಳಿಕೊಳ್ಬೇಕಂದ್ರೆ ನಾವೆಲ್ಲ ತುದಿಕಾಲು ನಿಂತ್ಕೋಬೇಕು. ಯಾಕಂದ್ರೆ ನಮ್ಮಲ್ಲಿ ಆದಂತಹ ಅನುಭವಗಳನ್ನ ರಾಯರ ಮುಂದೆ ಹೇಳ್ಬೇಕು ಅಂದ್ರೆ ಮತ್ತಷ್ಟು ಧೈರ್ಯ ಬೇಕು. ಯಾಕಂದ್ರೆ ರಾಯರೇ ನುಡಿಸುವಂತಹ ವಾಕ್ಯ ಅದು. ನಾವೆಲ್ಲೋ ಬೇರೆ ಕಡೆ ಹೇಳ್ಬೋದು, ಆದ್ರೆ ಬೃಂದಾವನದ ಮುಂದೆ ನಾವು ನಿಂತು ಹೇಳ್ತೀವಲ್ಲ, ಅದು ಕಟು ಸತ್ಯ. ಆ ಸತ್ಯ 100% ಇರ್ತದೆ. ರಾಯರೇ ನಿಂತು ಹೇಳಿಸ್ತಾ ಇರ್ತಾರೆ. ಅಂತಹ ಒಂದು ಸನ್ನಿವೇಶ ಈ ಒಂದು ಉಳ್ಳಾಳ್ನ ಉಪನಗರದಲ್ಲಿರುವಂತಹ ಒಂದು ಭಕ್ತೆಯೊಬ್ಬರು ಹಂಚ್ಕೊಂತಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ರಾಯರ್ ನೋಡಿದ್ರೆ ಸಾಕು ನಮ್ಗೆ ಆನಂದ ಬಾಷ್ಪ, ಅಂದ್ರೆ ಅದು ಭಕ್ತಿಯ ಭಾವ ಆಚೆ ಬರುತ್ತೆ.
ಹೌದು ಹೌದು
ಅಂಥದ್ರಲ್ಲಿ ನೀವು ಅನುಭವವನ್ನ ಹೇಳಲಿಕ್ಕೆ ರಾಯರ ಪ್ರೇರಣೆ ಮಾಡಿದ್ದಾರೆ.
ಹೌದು, ಖಂಡಿತ.
ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿ.
ನಾನಿದು ಮೊದಲನೆಯಿಂದನೂ ಇದು ಯಾವಾಗ ಸ್ಟಾರ್ಟ್ ಆಯಿತು ಆವಾಗಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಬಟ್ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಈ ಏರಿಯಾದಲ್ಲಿ ಒಂದು ರಾಘವೇಂದ್ರ ಸ್ವಾಮಿಯವ್ರ ಗುರುಗಳಿಂದ ನನಗೆಲ್ಲರೂ ಸಿಗಬೇಕು ಅಂದ್ಕೊಂಡಿದ್ದೆ. ಆದರೆ ಅದು ಯಾವುದೋ ರೀತಿಯಿಂದ ನನ್ನ ಹಸ್ಬೆಂಡೇ ಹೇಳಿದ್ರು ಇಲ್ಲಿದೆ ಹೋಗ್ಬಿಟ್ಪಾ ಅಂತ. ಸೊ ನಾನು ಪ್ರತಿ ಗುರುವಾರ ಬರ್ತಾ ಇರ್ತೀನಿ, ಟೈಮ್ ಆದಾಗೆಲ್ಲ ಬಂದು ನಾನು ರಾಯರ ದರ್ಶನ ಮಾಡಿಬಿಟ್ಟು ಹೋಗ್ತಾ ಇರ್ತೀನಿ. ಬಟ್ ನಾನು ಪರ್ಸ್ನಲಿ ಏನೋ ಒಂದು ನನಗೆ ಹೇಳ್ಕೊಳ್ಳೋದಾಗ್ದಂಥದ್ದು ಒಂದು ಆರೋಗ್ಯದಲ್ಲಿ ತೊಂದರೆ ಇತ್ತು. ಬಟ್ ನಾನು ಈ ಗುರುವಾರ ಬಂದೆ, ಕೇಳ್ಕೊಂಡೆ, ರಾಯರೇ ನೀವೊಬ್ಬರು ನನ್ನ ಜೊತೆನಲ್ಲಿ ಇರಬೇಕಷ್ಟೇ, ನನಗೆ ಗೊತ್ತಿಲ್ಲ ಅದೇನಾಗುತ್ತೆ ಏನು ಬಿಡುತ್ತೆ ಅಂತ. ನಾನು ಅದೇ ಧೈರ್ಯದಿಂದ, ನೀವು ಧೈರ್ಯ ಕೊಟ್ಟಿದ್ದೀರಾ ಅಂತ ನಾನು ಮುಂದೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಒಳ್ಳೇದು ಮಾಡ್ಕೊಂಡು ಕರ್ಕೊಂಡು ಬನ್ನಿ ಅಂತ ಕೇಳ್ಕೊಂಡಿದ್ದೆ. ಆದರೆ 3 ದಿನ ನಾನು ಹಾಸ್ಪಿಟ್ಲಲ್ಲಿ ಇದ್ದಿದ್ದು. 4 ಡೇಸಿಗೆ ನನಗೇನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ನಾನು ಬಂದು ಮತ್ತೆ ರಾಯರ ದರ್ಶನ ಮಾಡ್ಕೊಂಡು ಹೋದೆ. ಅದೇ ಸಂತೋಷದ ವಿಷಯ. ಸೊ ಎಲ್ಲ ಭಕ್ತರಿಗೆ ನಾನು ಏನು ಕೇಳ್ಕೊತೀನಿ ಅಂದರೆ, ಬಂದು ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆ ಅದನ್ನು ಆದಷ್ಟು ಬೇಗ ರಾಯರು ಈಡೇರಿಸ್ಕೊಡ್ತಾರೆ ಅಂತ ನಾನು ಕೇಳ್ಕೊಳ್ತೀನಿ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.